Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಮುಖ್ಯಮಂತ್ರಿ ಹಾಗೂ ಅರಣ್ಯ ಸಚಿವರ ಸಭೆಯಲ್ಲಿ ಭಾಗವಹಿಸಿದ್ದ ಸಂಕೇತ್ ಪೂವಯ್ಯ. ರಾಜ್ಯ ವನ್ಯಜೀವಿ ಮಂಡಳಿಯ ಸಭೆಯಲ್ಲಿ ಕೊಡಗಿನ ಸಮಸ್ಯೆ ಪ್ರಸ್ತಾಪಿಸಿದ ವನ್ಯಜೀವಿ ಮಂಡಳಿ ಸದಸ್ಯ. ಬೆಂಗಳೂರಿನ ಮುಖ್ಯಮಂತ್ರಿಗಳ ನಿವಾಸ ಕೃಷ್ಣದಲ್ಲಿ ಜರುಗಿದ ಸಭೆ. ನಗರ ಪ್ರದೇಶಕ್ಕೆ ಹುಲಿ, ಕಾಡಾನೆ ಲಗ್ಗೆ ಇಡುತ್ತಿರುವ ಬಗ್ಗೆ ಮುಖ್ಯಮಂತ್ರಿಗಳ ಗಮನ ಸೆಳೆದ ಸಂಕೇತ್ ಪೂವಯ್ಯ. ಕೊಡಗು ಧ್ವನಿ ವಿಶೇಷ ಕಾರ್ಯಕ್ರಮದಲ್ಲಿ ಸಭೆಯ ಮಾಹಿತಿ ಹಂಚಿಕೊಂಡ ವನ್ಯಜೀವಿ ಮಂಡಳಿ ಸದಸ್ಯರು.
ಪ್ರಿಯ ವೀಕ್ಷಕರೇ, ನಮ್ಮೊಟ್ಟಿಗಿದ್ದಾರೆ ಸಂಕೇತ್ ಪೂವಯ್ಯನವರು, ರಾಜ್ಯ ವನ್ಯಜೀವಿ ಮಂಡಳಿಯ ಸದಸ್ಯರು. ಈಗಾಗಲೇ ಮುಖ್ಯಮಂತ್ರಿ ಮತ್ತು ಅರಣ್ಯ ಸಚಿವರ ಸಭೆಯಲ್ಲಿ ಭಾಗವಹಿಸಿ ಕೊಡಗಿನ ಸಮಸ್ಯೆಗಳು, ಆನೆ ಹಾಗೂ ಹುಲಿಯ ಕಾರ್ಯಾಚರಣೆ ಆಗ್ಬೋದು, ಇನ್ನೊಂದು ವಿಚಾರದಲ್ಲಿ ಸುದೀರ್ಘವಾದ ಚರ್ಚೆ ನಡೆಸಿ ಬಂದಿದ್ದಾರೆ. ಒಂದು ಸಾಕಷ್ಟು ನಾವು ನಿರೀಕ್ಷೆನೂ ಕೂಡ ಮಾಡ್ತಿದ್ವಿ ಸಭೆಯಲ್ಲಿ ಏನೇನಾಗಿದೆ ಅಂತೇಳಿ. ಸರ್, CM ನೇತೃತ್ವದ ಸಭೆಯಲ್ಲಿ ತಾವು ಕೂಡ ಭಾಗವಹಿಸಿದ್ರಿ. ಕೊಡಗಿನ ಬಗ್ಗೆ ಪ್ರಮುಖವಾಗಿ ಅರಣ್ಯ ಮಂತ್ರಿಗಳಿಗೊಟ್ಟಿಗೆ ಯಾವ್ದಾದ್ರು ಸುದೀರ್ಘವಾದ ಚರ್ಚೆಗಳು ಏನಾದರೂ ನಡೆದುವ ಸರ್?
ನಮಸ್ಕಾರ. ಮೊನ್ನೆ ದಿನ ಮಂಗಳವಾರ ಕರ್ನಾಟಕ ವನ್ಯಜೀವಿ ಮಂಡಳಿಯ ಸಭೆ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿಗಳ ಗೃಹ ಕಚೇರಿಯಲ್ಲಿ ನಡೀತು. ಈ ಸಭೆಯಲ್ಲಿ ಅರಣ್ಯ ಮಂತ್ರಿಗಳು ಮತ್ತು ನಮ್ಮ ಕ್ಷೇತ್ರದ ಶಾಸಕರು, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಮಾನ್ಯ AS ಪೊನ್ನಣ್ಣನವರು, ಇಲಾಖೆಯ ಅಧಿಕಾರಿಗಳು ಮತ್ತು ಎಲ್ಲ ಮಂಡಳಿಯ ಸದಸ್ಯರು ಕೂಡ ಭಾಗವಹಿಸಿದರು. ಈಗ ಈ ಸಭೆಯಲ್ಲಿ ಪ್ರಮುಖವಾಗಿ ಕೊಡಗು ಜಿಲ್ಲೆಯಲ್ಲಿ ಇರ್ತಕ್ಕಂಥ ವನ್ಯಜೀವಿ ಮತ್ತು ಮಾನವನ ಸಂಘರ್ಷದ ವಿಚಾರವಾಗಿ ಚರ್ಚೆ ನಡೆದಿದೆ. ಈ ಚರ್ಚೆಯಲ್ಲಿ ನಾನು ಇಲ್ಲಿ ನಮಗೆ ಆನೆಗಳಿಂದ ಮತ್ತು ಹುಲಿಯಿಂದ, ಕಾಡು ಕೋಣಗಳಿಂದ ಮತ್ತು ಕೆಲವು ಭಾಗಗಳಲ್ಲಿ ಕರಡಿಯಿಂದ, ಕಾಡು ಹಂದಿಯಿಂದ, ಮಂಗಗಳಿಂದ ಆಗ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ದೇನೆ. ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಶಾಸಕರು ಅಧಿಕಾರಿಗಳಿಗೆ ಇಲ್ಲಿ ಇರ್ತಕ್ಕಂಥ ಕಂದಕಗಳು ವೈಜ್ಞಾನಿಕವಾಗಿ ನಿರ್ಮಾಣ ಆಗಲಿಲ್ಲ ಅಂತಕ್ಕಂಥ ಒಂದು ವಿಚಾರದಲ್ಲೂ ಕೂಡ ಗಮನ ಸೆಳೆದು ಹಲವಾರು ವಿಚಾರಗಳನ್ನು ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಈಗ ನಾನು ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಗಳ ಗಮನಕ್ಕೆ ಕೆಲವು ವಿಚಾರಗಳನ್ನ ತಂದಿದ್ದೇನೆ. ಮುಖ್ಯಮಂತ್ರಿಗಳು ನನಗೆ ಹೆಚ್ಚಿನ ಸಮಯವನ್ನು ಕೊಡೋದಲ್ಲದೆ ನಾನು ಹೇಳಿದಂಥ ಆ ಸಮಸ್ಯೆಗಳನ್ನು ತುಂಬ ತಾಳ್ಮೆಯಿಂದ ಆಲಿಸಿದಂಥದ್ದು ಮಾತ್ರ ಅಲ್ಲ, ಅದಕ್ಕೆ ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥ ವಿಚಾರವನ್ನು ಅಧಿಕಾರಿಗಳಿಗೆ ಸೂಚಿಸಿದ್ದು ಮಾತ್ರವಲ್ಲದೆ ಅರಣ್ಯ ಮಂತ್ರಿಗಳಿಗೂ ಕೂಡ ಈ ವಿಚಾರದಲ್ಲಿ ತಕ್ಷಣ ಅಗತ್ಯ ಕ್ರಮಗಳನ್ನು ತಗೊಳ್ಬೇಕು ಅಂತಕ್ಕಂಥ ಒಂದು ಆದೇಶವನ್ನು ಕೂಡ ಮಾಡಿದ್ದಾರೆ. ಮುಖ್ಯವಾಗಿ ಮಾತಾಡ್ತಕ್ಕಂಥದ್ದು ಏನಂತ ಹೇಳಿದರೆ, ನಮಗೆ ಇರ್ತಕ್ಕಂಥ ತೋಟದ ಆನೆಗಳಿಂದ ಇರ್ತಕ್ಕಂಥ ಸಮಸ್ಯೆಗಳು. ಯಾಕೆ ಅಂತ ಹೇಳಿದರೆ, ಈಗ ಕಳೆದ ಹಲವಾರು ವರ್ಷಗಳಿಂದ ನಾವೇನು ಸಮಸ್ಯೆಗಳನ್ನು ಇದನ್ನು ನೋಡ್ತಾ ಇದ್ದೇವೆ. ಸುಮಾರು 200 ಆನೆಗಳು ದಶಕಗಳಿಂದ ತೋಟದೊಳಗೇನೆ ಏನಿದೆ ಅದನ್ನು ವೈಜ್ಞಾನಿಕವಾಗಿ ಪುನರ್ವಸತಿ ಮಾಡಬೇಕು ಅಂತ ಹೇಳ್ತಕ್ಕಂಥ ವಿಚಾರ. ಮತ್ತು ಎರಡನೇದಾಗಿ ಈಗ ಹುಲಿಯ ವಿಚಾರ ಏನಿದೆ, ನಮ್ಮ ಹುಲಿಯ ಕಾರ್ಯಾಚರಣೆ ವೈಜ್ಞಾನಿಕವಾಗಿ ಆಗೋದಂತ ಮಾತ್ರವಲ್ಲದೆ ಈ ವಯಸ್ಸಾದಂಥ ಹುಲಿಗೆ ತಂತ್ರಜ್ಞಾನವನ್ನು ಬಳಕೆ ಮಾಡುವಂಥದ್ದು, ರೇಡಿಯೋ ಕಾಲರನ್ನು ಅಳವಡಿಸ್ತಕ್ಕಂಥ ವಿಚಾರ, ಮತ್ತು ಕಾಡುಕೋಣಗಳ ವಿಚಾರ, ಮತ್ತು ಇತರ ವನ್ಯಜೀವಿಗಳ ಹಾವಳಿಯ ವಿಚಾರವನ್ನು ಸುದೀರ್ಘವಾಗಿ ಚರ್ಚೆ ಮಾಡಿ ಮಂಡನೆ ಮಾಡಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಾನು ಗಮನ ಸೆಳೆದಿರ್ತಕ್ಕಂಥದ್ದು ಏನಂತ ಹೇಳಿದರೆ, ನೋಡಿ, ಈಗ ನಮಗೆ ಸಮಸ್ಯೆ ಎಷ್ಟರ ಮಟ್ಟಿಗೆ ಬಂದಿದೆ ಅಂತ ಹೇಳಿದರೆ, ಆನೆಗಳು ಇವತ್ತು ನಗರ ಪ್ರದೇಶಕ್ಕೆ ಬರ್ತಾ ಇದೆ, ಹುಲಿಗಳು ಇವತ್ತು ನಗರ ಪ್ರದೇಶಕ್ಕೆ ಬರ್ತಾ ಇದೆ. ಮತ್ತು ಇಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ವೈಜ್ಞಾನಿಕವಾಗಿ ಕಾರ್ಯಾಚರಣೆ ಆಗ್ತಾ ಇಲ್ಲ ಅಂತಕ್ಕಂಥ ಒಂದು ಬೇಸರ ಕೂಡ ಅರಣ್ಯ ಪ್ರದೇಶದ ಸುತ್ತಮುತ್ತಲು ಇರ್ತಕ್ಕಂಥ ಸಾರ್ವಜನಿಕರಿಗೆ, ಅಲ್ಲಿರ್ತಕ್ಕಂಥ ರೈತರಿಗೆ, ಅಲ್ಲಿರ್ತಕ್ಕಂಥ ಶ್ರಮಜೀವಿಗಳಿಗೆ, ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳಿಗೂ ಕೂಡ ಒಂದು ಭಯದ ವಾತಾವರಣ ಇರ್ತಕ್ಕಂಥದ್ದು. ಈಗ ಅರಣ್ಯ ಪ್ರದೇಶದ ಸುತ್ತಮುತ್ತಲು ಇರ್ತಕ್ಕಂಥವ್ರು ನಿರಂತರವಾಗಿ ಕರ್ಫ್ಯೂ ವಾತಾವರಣದಲ್ಲಿ ಬದುಕ್ತಾ ಇರ್ತಕ್ಕಂಥ ಒಂದು ವಿಚಾರ, ಇದನ್ನು ಗಮನ ಸೆಳೆದಿದ್ದೇನೆ. ಈಗ ಈ ವಿಚಾರ ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅರಣ್ಯ ಮಂತ್ರಿಗಳು ನನಗೆ ಸರಿಯಾಗಿ ನಾವು ಅದಕ್ಕೆ ವೈಜ್ಞಾನಿಕವಾಗಿ ಪರಿಹಾರ ಕಂಡುಕೊಳ್ಳೋದಕ್ಕೆ ಒಂದೇ ರಾತ್ರಿಯಲ್ಲಿ ನಾವು ಮಾಡೋಕ್ಕಾಗೋದಿಲ್ಲ, ಇದಕ್ಕೆ ಸ್ವಲ್ಪ ಸಮಯ ಬೇಕಾಗ್ತದೆ, ಆ ನಿಟ್ಟಿನಲ್ಲಿ ನಾವು ಈಗಾಗಲೇ ಕೆಲಸ ಪ್ರಾರಂಭ ಮಾಡಿದ್ದೇವೆ ಅಂತ ಹೇಳ್ತಕ್ಕಂಥ ವಿಚಾರ ಹೇಳಿದಂಥ ಸಂದರ್ಭದಲ್ಲಿ ನಾನು ಅರಣ್ಯ ಮಂತ್ರಿಗಳಿಗೆ ಹಲವು ವಿಚಾರಗಳನ್ನು ಅವರ ಗಮನಕ್ಕೆ ತಂದಿದ್ದೇನೆ. ಯಾಕೆ ಅಂತ ಹೇಳಿದರೆ, ನಾನು ಈಗಾಗಲೇ ಈ ಮೊದಲು ಕೂಡ ಹೇಳಿದ್ದೇನೆ, ಹೋದ ವರ್ಷದಿಂದ ನಮಗೆ ಸುಮಾರು ಈಗ ನೋಡಿ ಸುಮಾರು 340 ಕಿಲೋಮೀಟ್ರು ಕಂದಕಗಳು ನಮಗೆ ಇರ್ತಕ್ಕಂಥದ್ದು ಈ ರಾಜ್ಯದಲ್ಲಿ. ಈಗ ಸುಮಾರು 120 ಕಿಲೋಮೀಟ್ರ್ ಕಂದಕಗಳನ್ನು ಮಾಡ್ತಾ ಇದ್ದೀವಿ. ಈಗ ಇನ್ನೂ ಸುಮಾರು 240 ಕಿಲೋಮೀಟ್ರ್ ಕಂದಕಗಳಿಗೆ ರಿಯಾಯಿತಿಯಲ್ಲಿ ರೈಲ್ವೆ ಹಳಿಯನ್ನು ಕೊಡಬೇಕು ಅಂತಕ್ಕಂಥ ಒಂದು ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೂ ಸಲ್ಲಿಸಲಾಗಿದೆ. ಆದರೆ ಇಲ್ಲಿ ವಿಚಾರ ನಾನು ಅರಣ್ಯ ಮಂತ್ರಿಗಳ ಗಮನಕ್ಕೇನು ತಂದಿದ್ದೇನೆ ಅಂತ ಹೇಳಿದರೆ, ನೋಡಿ, ಇದೆಲ್ಲ ನಾವು ಮಾಡ್ತಾ ಇರ್ತಕ್ಕಂಥದ್ದು ಹೋದ 19 ತಿಂಗಳಿನಿಂದ ನಮ್ಮ ಶಾಸಕರ ನೇತೃತ್ವದಲ್ಲಿ ಸರಿಯಾದಂಥ ನಿಟ್ಟಿನಲ್ಲಿ ಕೆಲಸ ಆಗ್ತಾ ಇದೆ. ಆದರೆ ಇಲ್ಲಿ ತ್ವರಿತಗತಿಯಲ್ಲಿ ಕೆಲವು ಕೆಲಸಗಳನ್ನು ಮಾಡಬೇಕಾಗ್ತದೆ. ಅದು ಏನಂತ ಹೇಳಿದರೆ, ಈಗಾಗಲೇ ನಾನು ಹೇಳಿದ ಹಾಗೆ ಈ ತೋಟದಲ್ಲೇ ಇರ್ತಕ್ಕಂಥ ಆನೆಗಳನ್ನು ತೆಗೆದು ಸಂಪೂರ್ಣವಾಗಿ ಪುನರ್ವಸತಿ ಮಾಡುವಂಥ ಕೆಲಸವನ್ನು ವೈಜ್ಞಾನಿಕವಾಗಿ ಮಾಡಬೇಕಾಗ್ತದೆ ಅಂತ ಹೇಳ್ತಕ್ಕಂಥದ್ದು. ಮತ್ತು ಒಂದು 7-8 ಹುಲಿಗಳು ಏನೀಗ ಜನವಸತಿ ಪ್ರದೇಶದಲ್ಲಿದೆ, ಅದಕ್ಕೆ ಇನ್ನೂ ಹೆಚ್ಚಿನ ಸಿಬ್ಬಂದಿಯನ್ನು ಸೇರಿಸಿ ತಂತ್ರಜ್ಞಾನವನ್ನು ಅಳವಡಿಸಿ ಕಾರ್ಯಾಚರಣೆ ಮಾಡಿ ಅದನ್ನು ಹೊರಗೆ ಇತರ ಒಂದೋ ಅದನ್ನು ಬೇರೆ ಕಾಡುಗಳಿಗೆ ಪುನರ್ವಸತಿ ಮಾಡ್ತಕ್ಕಂಥದ್ದು, ಅಥವಾ ಅದನ್ನು ಅರವಳಿಕೆಯನ್ನು ಅಳವಡಿಸಿ ಸೆರೆ ಹಿಡಿದು ಅದನ್ನು ಮೃಗಾಲಯಕ್ಕೋ ಎಲ್ಲಿಗೋ ಸ್ಥಳಾಂತರ ಮಾಡ್ತಕ್ಕಂಥ ಕೆಲಸವನ್ನು ದಯಮಾಡಿ ಗಂಭೀರವಾಗಿ ಮಾಡಬೇಕು ಅಂತ ಹೇಳ್ತಕ್ಕಂಥ ಒಂದು ವಿಚಾರವನ್ನು ಕೂಡ ಹೇಳಿದ್ದೇನೆ. ಮತ್ತು ಈ ವಿಚಾರದಲ್ಲಿ ಹಲವಾರು ವಿಚಾರಗಳು, ಸುಮಾರು 15 ನಿಮಿಷಗಳ ಅವಕಾಶ ನನಗೆ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ ಕೊಡಗು ಜಿಲ್ಲೆ ಬಗ್ಗೆ ನಾವು ಚರ್ಚೆ ಮಾಡೋದಕ್ಕೆ. ಅದಕ್ಕೆ ಅವರಿಗೆ ನಾನು ಆಭಾರಿಯಾಗಿದ್ದೇನೆ. ಯಾಕೆಂತ ಹೇಳಿದರೆ ಅತ್ಯಂತ ತಾಳ್ಮೆಯಿಂದ ಅವರು ಇದನ್ನೆಲ್ಲ ಆಲಿಸಿದ್ದಾರೆ. ಈಗ ನೋಡಿ, ಕೆಲವು ವಿಚಾರಗಳು ಅವರಿಗೆ ಗಮನಕ್ಕೆ ತಂದಿರತಕ್ಕಂಥದ್ದು. ಈಗ ನಾವು ಶಾಶ್ವತ ಪರಿಹಾರ ಕಂಡುಕೊಳ್ಳೋದಕ್ಕೆ ಸಮಯ ಆಗ್ಬೋದು, ಆದರೆ ಈಗ ನಾವು ಮಾಡಬೇಕಾಗಿರ್ತಕ್ಕಂಥದ್ದು ಕೆಲವು ಅರಣ್ಯ ಇಲಾಖೆ ಒಳಗೆ ಕೆಲವು ಸಮಸ್ಯೆಗಳಿದೆ. ಏನಂತ ಹೇಳಿದರೆ ನೋಡಿ, 2017ರಲ್ಲಿ ಅದನ್ನು ನಾನು ಅರಣ್ಯ ಮಂತ್ರಿಗಳ ಮತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇನೆ. 2017ರಲ್ಲಿ ಏನು 10-15 ವರ್ಷ ಸಾವಿರಾರು ಸಿಬ್ಬಂದಿಗಳು ಏನು ದಿನಗೂಲಿ ನೌಕರರ ಮೇಲೆ ದಿನಗೂಲಿ ನೌಕರರು ಅಂತ ಅವರು ಕೆಲಸ ಮಾಡ್ತಾಯಿದ್ರು. ಏಕಾಏಕಿ ಒಬ್ಬರು ಹಿರಿಯ ಅರಣ್ಯ ಅಧಿಕಾರಿ ಯಾವುದೇ ಒಂದು ಸರ್ಕಾರದ ಆದೇಶ ಇಲ್ಲದೇನೆ ಅವೈಜ್ಞಾನಿಕವಾಗಿ ಅವರನ್ನು 2017ರಿಂದ ಅವರನ್ನು ಹೊರಗುತ್ತಿಗೆಗೆ ತಂದು ಅವರು ನೀವೀಗ ಗುತ್ತಿಗೆದಾರನಿಗೆ ಕೆಲಸ ಮಾಡಬೇಕು ಅನ್ನುವಂಥ ಒಂದು ಅವೈಜ್ಞಾನಿಕ ಆದೇಶವನ್ನು ಮಾಡಿದ್ದಾರೆ. ಆ ಅವೈಜ್ಞಾನಿಕ ಆದೇಶದಿಂದ ಏನಾಗಿದೆ ಅಂತ ಹೇಳಿದರೆ, ಸುಮಾರು 10-15 ವರ್ಷ ಕೆಲಸ ಮಾಡಿದವರೆಲ್ಲ ಅವರು ಹೊರಗುತ್ತಿಗೆ ನೌಕರರಾಗಿ ಅವರಿಗೆ ತೀವ್ರವಾದಂಥ ಒಂದು ಅನ್ಯಾಯ ಇದೆ, ಅವರಿಗೆ ಆಗಿದೆ. ಅವರಿಗೆ ಸಿಕ್ಕಬೇಕಾದಂಥ ಸವಲತ್ತುಗಳು ಅಥವಾ ಅವರಿಗೆ ಸಿಕ್ಕಬೇಕಾದಂಥ ಆ ಮಾಸಿಕ ಸಂಬಳದಲ್ಲಿ ಕೂಡ ಮತ್ತು ಅವರಿಗೆ ಬೇಕಾದಂಥ ಇತರ ಸೌಲಭ್ಯಗಳು ಏನು ಅವರು ನಿವೃತ್ತಿ ಆಗುವಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಏನು ಸೌಲಭ್ಯಗಳು ಸಿಗ್ತದೆ, ಅದರಿಂದ ಕೂಡ ಅವರು ವಂಚಿತರಾಗಿದ್ದಾರೆ. ಆದ್ದರಿಂದ ಅವರಿಗೆ ತೀವ್ರ ನಿರಾಸೆ ಆಗಿದೆ ಅಂತ ಹೇಳ್ತಕ್ಕಂಥ ಒಂದು ವಿಚಾರ. ಆ ಅವೈಜ್ಞಾನಿಕವಾಗಿ ಮಾಡಿದಂಥ ಆದೇಶ ಏನಿದೆ ಅದನ್ನು ರದ್ದು ಮಾಡಬೇಕು ಅಂತ ಹೇಳ್ತಕ್ಕಂಥ ವಿಚಾರ. ಇವರಿಗೆ ದಿನಗೂಲಿ ನೌಕರರಾಗಿ ಏನು ಅರಣ್ಯ ಇಲಾಖೆಯಿಂದ ನೇರವಾಗಿ ಅವರು ನೇಮಕಾತಿ ಆಗಿದ್ದರು, ಅದೇ ರೀತಿ ಅದು ಸರಿ ಹೋಗಬೇಕು ಅಂತ ಹೇಳ್ತಕ್ಕಂಥ ಒಂದು ವಿಚಾರ. ಮತ್ತು ಇಲ್ಲಿ ನೋಡಿ, ನಮಗೇನಾಗಿದೆ, ಕ್ಷಿಪ್ರ ಕಾರ್ಯಪಡೆ ಇದೆ, ಅಥವಾ ನಮ್ಮಲ್ಲಿ ಏನು ಆನೆ ಕಾರ್ಯಪಡೆ ಮತ್ತು ಕಳ್ಳಬೇಟೆ ತಡೆ ಶಿಬಿರ ಅಂತಿದೆ, ಆ್ಯಂಟಿ ಪೋಚಿಂಗ್ ಕ್ಯಾಂಪ್ಸ್ ಅಂತ. ಇದೆಲ್ಲ ಏನಾಗಿದೆ, ಈಗ ಹೊರಗುತ್ತಿಗೆ ಆಗಿರೋದ್ರಿಂದ ಯಾವ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳ ವಿಚಾರದಲ್ಲಿ ಅವರಿಗೆ ಕೆಲವೊಂದು ಅನ್ಯಾಯಗಳಾಗ್ತಿದೆ ಅಂತಕ್ಕಂಥ ನೋವು ಅವರಲ್ಲಿದೆ. ಯಾಕಂದರೆ ಈ ಕಾರ್ಯಪಡೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ಯಾರಿದ್ದಾರೆ ಅವರೇ ಮುಂದೆ ನಿಂತು ನಮಗೆ ಈ ಏನು ಈ ಪ್ರಾಣಿ ಮತ್ತು ಮಾನವನ ಸಂಘರ್ಷದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಅವರಿಗೆ ಕೆಲವು ಅಲ್ಲಿ ಅವೈಜ್ಞಾನಿಕತೆಗಳು ಇದೆ ಅಂತಕ್ಕಂಥದ್ದು ಒಂದು. ಮತ್ತು ಅದರಲ್ಲೂ ಕೂಡ ಎಲ್ಲದರಲ್ಲಿ ಈಗ ಆ ಕಾರ್ಯಪಡೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಅವರಿಗೆ ವಿಶೇಷವಾದಂಥ ತರಬೇತಿಯನ್ನು ಕೊಡಬೇಕು. ಸುಮ್ಮನೆ ಹೊರಗುತ್ತಿಗೆಯಿಂದ ತಗೊಳ್ಳುವಂಥದ್ದಲ್ಲ, ಅವರಿಗೆ ವಿಶೇಷವಾದಂಥ ತರಬೇತಿಯನ್ನು ಕೊಡಬೇಕಾಗ್ತದೆ. ಮತ್ತು ಒಂದು ವಯಸ್ಸಿನ ಮಿತಿ ಕೂಡ ಇರಬೇಕಾಗ್ತದೆ. ಯಾಕೆಂತ ಹೇಳಿದರೆ ಇದೆಲ್ಲ ತುಂಬ ಬೆಳಗ್ಗೆ ಕೆಲವೊಂದು ಸಾರಿ 24 ಗಂಟೆಗಳು ಕೂಡ ಅವರು ಕೆಲಸ ಮಾಡಬೇಕಾಗ್ತದೆ. ಅದರಿಂದ ಇವ್ರನ್ನೆಲ್ಲ ನೇರವಾಗಿ ಅರಣ್ಯ ಇಲಾಖೆಯಿಂದಲೇ ನೇಮಕ ಮಾಡಬೇಕಾಗ್ತದೆ ಅಂತ ಹೇಳ್ತಕ್ಕಂಥ ಒಂದು ವಿಚಾರವನ್ನು ನಾನು ಮಾತಾಡಿದ್ದೇನೆ. ಮತ್ತು ಇದಾದ ಮೇಲೆ ಕೆಲವು ಮಾಹಿತಿಗಳನ್ನು ಕೂಡ ನಾನು ಅವ್ರಿಗೆ ಕೊಟ್ಟಿದ್ದೇನೆ, ಏನು ಎಷ್ಟು ತೀವ್ರತೆ ಇದೆ ಅಂತ ಹೇಳ್ತಕ್ಕಂಥದ್ದು. ನೋಡಿ, ಈಗ ಕೊಡಗು ಜಿಲ್ಲೆಯಲ್ಲಿ ಬರೀ ಒಂದು ವಿರಾಜಪೇಟೆ ಅರಣ್ಯ ವಲಯದ ಮಾತ್ರ ಮಾಹಿತಿಯನ್ನು ನಾನು ಅವ್ರಿಗೆ ಕೊಟ್ಟಿದ್ದೇನೆ. ಇಡೀ ಜಿಲ್ಲೆಯ ಮಾಹಿತಿಯನ್ನು ನಾನು ತಗೊಂಡೋಗಿ ಅಲ್ಲಿ ಮಂಡನೆ ಮಾಡಿದ್ದೇನೆ. ಆದರೆ ಕೊಡಗು ಜಿಲ್ಲೆಯಲ್ಲಿ ವಿರಾಜಪೇಟೆಯಲ್ಲಿ ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಮಾನವ ಮತ್ತು ಪ್ರಾಣಿ ಸಂಘರ್ಷ ಇರ್ತಕ್ಕಂಥದ್ದು ಕೊಡಗು ಜಿಲ್ಲೆಯಲ್ಲಿ. ಅತಿ ಹೆಚ್ಚು ಪ್ರಾಣಹಾನಿ ಅಥವಾ ಜೀವಹಾನಿ ಅಥವಾ ಬೆಳೆ ನಾಶ ಆಗ್ತಾ ಇರ್ತಕ್ಕಂಥದ್ದು ಕೊಡಗು ಜಿಲ್ಲೆಯಲ್ಲಿ. ಅದರಲ್ಲೂ ವಿಶೇಷವಾಗಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ. ಅದರಲ್ಲಿ ಒಂದು 7-8 ಪಂಚಾಯಿತಿಲಂತೂ ನಿರಂತರವಾಗಿ ಜನ ಕರ್ಫ್ಯೂ ವಾತಾವರಣದಲ್ಲಿ ಬದುಕ್ತಾ ಇದ್ದಾರೆ. ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಈ ಮಾಹಿತಿಯನ್ನು ಕೊಟ್ಟಿದ್ದೇನೆ. 2014ರಿಂದ 2024ರವರೆಗೆ ಬರೀ ವಿರಾಜಪೇಟೆ ಅರಣ್ಯ ವಲಯದಲ್ಲಿ 33 ಸಾವುಗಳಾಗಿದೆ ಅಂತಕ್ಕಂಥ ವಿಚಾರ. 53 ಅಂಗವೈಫಲ್ಯತೆ ಆಗಿದೆ. ಈ 53 ಅಂಗವೈಫಲ್ಯತೆಯಲ್ಲಿ 5 ಜನ ಶಾಶ್ವತ ಅಂಗವೈಫಲ್ಯತೆಯಲ್ಲಿ ಈಗಲೂ ಕೂಡ ಹಾಸಿಗೆಯಲ್ಲಿ ವರ್ಷಾನುಗಟ್ಟಲೆ ಮಲಗಿದ್ದಾರೆ ಅಂತ ಹೇಳ್ತಕ್ಕಂಥದ್ದು. 219 ಹಸುಗಳ ಗೋವುಗಳನ್ನು ಹುಲಿ ತಿಂದಿದೆ ಅಂತ ಹೇಳ್ತಕ್ಕಂಥ ಆ ಮಾಹಿತಿಯನ್ನು ಕೂಡ ನಾನು ಅವರಿಗೆ ಕೊಟ್ಟಿದ್ದೇನೆ. ಅದರಿಂದ ಯಾಕೆ ಈ ಮಾಹಿತಿಗಳನ್ನ ನಾನು ಕೊಟ್ಟಿದ್ದೇನೆ ಅಂತ ಹೇಳಿದರೆ, ಇದು ಅತ್ಯಂತ ಅತ್ಯಂತ ಗಂಭೀರವಾದಂಥ ವಿಚಾರ. ನಮ್ಮ ರಾಜ್ಯದಲ್ಲಿ 6335 ಆನೆಗಳು ಇರುವುದರಲ್ಲಿ 2000 ಆನೆಗಳು ನಮ್ಮ ಭಾಗದಲ್ಲೇ ಇದೆ ಹೇಳ್ತಕ್ಕಂಥದ್ದು. ಅದರಲ್ಲಿ 200 ಆನೆಗಳು ತೋಟದ ಒಳಗೇನೆ ಇದೆ ಅಂತಕ್ಕಂಥ ಮಾಹಿತಿಯನ್ನು. 563 ಹುಲಿಗಳು ನಮ್ಮ ರಾಜ್ಯದಲ್ಲಿ ಏನಿದೆ ಅದರಲ್ಲಿ 135 ಹುಲಿಗಳು ಈ ನಾಗರಹೊಳೆಯಲ್ಲೇ ಇದೆ. ಅದರಲ್ಲಿ ಒಂದು 8 ಹುಲಿಗಳು ಈಗಲೂ ಕೂಡ ತೋಟದಲ್ಲೇ ಜನವಸತಿ ಪ್ರದೇಶದಲ್ಲಿ ಸಂಚಾರ ಮಾಡ್ತಾ ಇದೆ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದೇನೆ. ನೋಡಿ, ಅರಣ್ಯ ಇಲಾಖೆಯಲ್ಲಿ ನಾನು ಅವರಿಗೆ ಮುಖ್ಯಮಂತ್ರಿಗಳ ಗಮನಕ್ಕೆ ಇದನ್ನು ಏನು ತಂದಿದ್ದೇನೆ ಅಂತ ಹೇಳಿದರೆ, ಅರಣ್ಯ ಇಲಾಖೆಯಲ್ಲಿ 24 ಗಂಟೆ ಬದ್ಧತೆಯಿಂದ ಕೆಲಸ ಮಾಡುವಂಥ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಇದ್ದಾರೆ. ಆದರೆ ಕೆಲವರು ಇದನ್ನು ಎಲ್ಲೋ ಒಂದು ಕಡೆ ಮಂತ್ರಿಗಳ ಮೇಲೆ ಒತ್ತಡ ತಂದು ಅಥವಾ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತಂದು ಅಥವಾ ಶಾಸಕರ ಮೇಲೇನೋ ಇನ್ನೊಬ್ಬರ ಮೇಲೆ ಒತ್ತಡ ತಂದು ಈ ಭಾಗಕ್ಕೆ ಅವರು ವರ್ಗಾವಣೆ ಮಾಡಿಸ್ಕೊಳ್ತಾ ಇದ್ದಾರೆ. ಕೆಲವರು ವರ್ಗಾವಣೆ ಮಾಡಿಸ್ಕೊಂಡಂಥ ಸಂದರ್ಭದಲ್ಲಿ ಅವ್ರಿಗೆ ಗೊತ್ತಿದೆ ಇದು ಅತಿ ಹೆಚ್ಚು ಸಂಘರ್ಷ ಇರ್ತಕ್ಕಂಥ ಜಿಲ್ಲೆಗೆ ನಾನು ಹೋಗ್ತಾ ಇದ್ದೇನೆ ಅಂತ. ಆದರೆ ಅವ್ರಿಗೆ ಕೆಲಸ ಮಾಡುವಂಥ ಇಚ್ಛಾಶಕ್ತಿ ಇಲ್ಲ. ಕೆಲಸ ಮಾಡುವ ಇಚ್ಛಾಶಕ್ತಿ ಇಲ್ಲದೇ ಇರ್ತಕ್ಕಂಥವ್ರು ಇಲ್ಲಿಗೆ ಯಾಕೆ ವರ್ಗಾವಣೆ ಮಾಡಿಸ್ಕೊಂಡು ಬರ್ತೀರಿ ಅಂತಕ್ಕಂಥ ಅಂಥವ್ರನ್ನ ಯಾಕೆ ಕಳಿಸಬೇಕು ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಕೂಡ ನಾನು ಕೇಳಿದ್ದೇನೆ. ಯಾಕೆಂತ ಹೇಳಿದರೆ, ಸಂಘರ್ಷ ಇರ್ತಕ್ಕಂಥ ಜಿಲ್ಲೆಯಲ್ಲಿ ಒಬ್ಬ ಅರಣ್ಯ ಇಲಾಖೆಯ ನೌಕರ ಕೆಲಸ ಮಾಡಬೇಕು ಅಂತ ಹೇಳಿದರೆ ಅದು ಅಧಿಕಾರಿನೇ ಇರ್ಬೋದು ಅಥವಾ ಅಲ್ಲಿ ಇರ್ತಕ್ಕಂಥ ಒಬ್ಬ ಅರಣ್ಯ ವೀಕ್ಷಕನೇ ಇರ್ಬೋದು, ಕೆಲಸ ಮಾಡಬೇಕು ಅಂತ ಹೇಳಿದರೆ ಇವತ್ತು ರಕ್ಷಣಾ ಇಲಾಖೆಯಲ್ಲಿ ನಮ್ಮ ಸೈನಿಕರು ಯಾವ ರೀತಿ ಕೆಲಸ ಮಾಡ್ತಾರೆ ಅಥವಾ ಪೊಲೀಸಿನವರು 24 ಗಂಟೆ ಯಾವ ರೀತಿ ಕೆಲಸ ಮಾಡ್ತಾರೆ, ಆ ರೀತಿ ಕೆಲಸ ಮಾಡ್ತಕ್ಕಂಥ ಇಚ್ಛಾಶಕ್ತಿ ಮತ್ತು ಬದ್ಧತೆ ಇದ್ದರೆ ಮಾತ್ರ ಕೆಲಸ ಮಾಡಬೇಕು, ಅಂಥವ್ರನ್ನೇ ನಮ್ಮ ಜಿಲ್ಲೆಗೆ ಹಾಕಬೇಕು ಅಂತ ಹೇಳ್ತಕ್ಕಂಥ ವಿಚಾರವನ್ನು ಯಾಕೆ ಹೇಳಿದ್ದೀನಿ ಅಂತ ಹೇಳಿದರೆ, ನೋಡಿ ಈಗ ಒಂದು ಆನೆ ಕಾರ್ಯಪಡೆ ಅಂತ ಹೇಳ್ತಕ್ಕಂಥದ್ದು ಕೊಡಗಿನಲ್ಲಿ ಮಾಡಿದ್ದಾರೆ. ಅದರಲ್ಲಿ ಯಾರೋ ಒಬ್ಬರು ಬರ್ತಾ ಹೋಗ್ತಾ ಇರ್ತಾರೆ, ಅಧಿಕಾರಿ ಮಡಿಕೇರಿಯಲ್ಲಿ ಕೂರ್ತಾರೆ, ಒಬ್ಬರು DCF rank ಅಧಿಕಾರಿಯನ್ನು, ಅವ್ರು ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ಯಾರಿಗೋ ಒಬ್ಬರಿಗೆ ಅದರ ಜವಾಬ್ದಾರಿಯನ್ನು ಕೊಡ್ತಾರೆ. ಆದರೆ ಎಲ್ಲಿಯೂ ಕೂಡ ಒಂದು ಕಾರ್ಯಾಚರಣೆ ಆದಂಥ ಸಂದರ್ಭದಲ್ಲಿ ಇರ್ಬೋದು ಅಥವಾ ಒಂದು ಸಾವು ಆದಂಥ ಸಂದರ್ಭದಲ್ಲಿ ಇರ್ಬೋದು, ಒಂದು ಅಂಗವೈಫಲ್ಯತೆ ಆದಂಥ ಅವ್ರನ್ನ ನಾವು ಕಾಣ್ತಾ ಇಲ್ಲ. ಅಲ್ಲಿ ಅವ್ರು ಏನು ಕೆಲಸ ಮಾಡ್ತಾ ಇದೆ ಅಂತ ಹೇಳ್ತಕ್ಕಂಥದ್ದು ಸಾರ್ವಜನಿಕರಿಗೆ ಅದ್ರ ಮೇಲೆ ನಂಬಿಕೆ ಇಲ್ಲ. ಆದ್ದರಿಂದ ಇಂಥ ವಿಚಾರಗಳನ್ನ ಗಮನಕ್ಕೆ ತರೋದಲ್ಲದೆ ನಾನು ಅವರಿಗೆ ಈ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಏನಿದೆ ಆ ಸಭೆಯಲ್ಲಿ ನೇರವಾಗಿ ನಾನು ಪ್ರಶ್ನೆಯನ್ನು ಮಾಡಿದ್ದೇನೆ, ಯಾಕೆ ನೀವು ಕಾರಿಡಾರ್ಗಳನ್ನ ಓಪನ್ ಮಾಡೋದಿಲ್ಲ ಅಂತ ಹೇಳ್ತಕ್ಕಂಥದ್ದು. ಯಾಕಂದರೆ ಈ ಆನೆಗಳು ಏನು ತೋಟದೊಳಗೇನೆ ಇದೆ, ಇವತ್ತು ಅದು ಹೊರಗಡೆ ಹೋಗಬೇಕು ಅಂತ ಹೇಳಿದರೆ ಒಂದು ಕಾರ್ಯಾಚರಣೆ ಮಾಡಿ ಅದನ್ನು ಸ್ಥಳಾಂತರ ಮಾಡ್ತಕ್ಕಂಥದ್ದು ಒಂದು ವಿಚಾರ. ಆದರೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಆನೆಗಳಿರುವಾಗ ಅದನ್ನು ಕಾಡಿಗೆ ಹೋಗೋದಕ್ಕೆ ಯಾಕೆ ಕಾರಿಡಾರ್ ಓಪನ್ ಮಾಡಬಾರ್ದು ಅಂತ ಅವ್ರಿಗೊಂದು ಉದಾಹರಣೆ ಕೂಡ ನಾನು ಕೊಟ್ಟಿದ್ದೇನೆ. ಈಗ ನಮ್ಮ ಕುಟ್ಟ ಭಾಗದಲ್ಲಿ ಹೂವಿನ ಕಾಡು ತೋಟ ಏನಿದೆ ಮತ್ತು ಫೇತ್ ತೋಟ ಏನಿದೆ, ಅಲ್ಲಿ ನೀವು ಈಗ ನೋಡಿ ಸಾರ್ವಜನಿಕರಿಗೆ ಇವಾಗ ಸಾರ್ವಜನಿಕ ಒಂದು ಆಸ್ತಿಯನ್ನು ನಾವು ಯಾವುದಾದ್ರೂ ಒಂದು ಅಭಿವೃದ್ಧಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಒಂದು ರಸ್ತೆ ಅಗಲೀಕರಣ ಮಾಡುವಂಥ ಸಂದರ್ಭದಲ್ಲೋ, ಒಂದು ಹೊಸದಾಗಿ ರಸ್ತೆ ಮಾಡ್ತಕ್ಕಂಥ ಸಂದರ್ಭದಲ್ಲೋ ಸಾರ್ವಜನಿಕ ಆಸ್ತಿಯನ್ನು ನಾವು ಅದಕ್ಕೆ ಪರಿಹಾರವನ್ನು ಕೊಟ್ಟು ಸರ್ಕಾರ ಹೇಗೆ ವಶಪಡಿಸ್ಕೊಂಡು ಅದನ್ನು ಅಭಿವೃದ್ಧಿ ಮಾಡ್ತಾರೋ ಆ ರೀತಿ ಯಾಕೆ ನೀವು ಇಲ್ಲಿ ಒಂದು ಕೆಲವು ಎಕರೆಗಳನ್ನ ನಾವು ತಗೊಳ್ಬೇಕಾಗ್ತದೆ, ಯಾಕೆ ಅವ್ರಿಗೊಂದು ನೋಟಿಸನ್ನು ಮಾಡಿ ನೀವು ಆ ಕಾರಿಡಾರನ್ನು ಯಾಕೆ ಓಪನ್ ಮಾಡ್ತಿಲ್ಲ ಅಂತಕ್ಕಂಥ ನೇರವಾದ ಪ್ರಶ್ನೆಯನ್ನು ನಾನು PCC ಅವರು ಕೇಳಿದ್ದೇನೆ. ಹೂವಿನ ಕಾಡು ಮತ್ತು ಫೇತ್ ಭಾಗದಲ್ಲಿ ಕಾರಿಡಾರ್ ಓಪನ್ ಮಾಡಿದರೆ ಎಷ್ಟೋ ಆನೆಗಳು ಅದರ ವಾಸಸ್ಥಾನಕ್ಕೆ ಮರಳುತ್ತದೆ ಅಂತ ಹೇಳ್ತಕ್ಕಂಥದ್ದು. ಇಂಥ ಕೆಲಸವನ್ನು ಯಾಕೆ ತ್ವರಿತಗತಿಯಲ್ಲಿ ನೀವು ಮಾಡ್ತಾ ಇಲ್ಲ, ಇದರಲ್ಲಿ ಯಾಕೆ ಹಿಂದೆ ನೀವು ಬಿದ್ದಿದ್ದೀರಿ ಅಂತ ಹೇಳ್ತಕ್ಕಂಥ ಒಂದು ಪ್ರಶ್ನೆಯನ್ನು ಮಾಡಿದ್ದೇನೆ. ಮತ್ತು ನೋಡಿ, ಈಗ ಕಾಮಗಾರಿಗಳು, ಈಗ ಕಂದಕಗಳನ್ನು ವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿದರೆ ಖಂಡಿತವಾಗಲೂ ಆನೆಗಳು ಕಾಡಿನಿಂದ ನಮ್ಮ ಜನವಸತಿ ಪ್ರದೇಶಕ್ಕೆ ಬರೋದಿಲ್ಲ ಅಂತಕ್ಕಂಥ ಉದಾಹರಣೆನ ನಾನು ಏನು ಕೊಟ್ಟಿದ್ದೇನೆ ಅಂದರೆ, ನೋಡಿ ನಮ್ಮ ಕಾನೂರು ಚೈನ್ ಗೇಟ್ ಭಾಗ ಏನಿದೆ ಅಲ್ಲಿಂದ ವಡ್ರಮಾಡು ಕೆರೆ ತನಕ ವೈಜ್ಞಾನಿಕವಾಗಿ ಎಷ್ಟೋ 2 ದಶಕಗಳ ಹಿಂದೆ, 2.5 ದಶಕಗಳ ಹಿಂದೆ ಮಾಡಿದಂಥ ಕಂದಕ ವೈಜ್ಞಾನಿಕವಾಗಿ ಅದನ್ನು ಮಾಡಿರೋದ್ರಿಂದ ಅದರ ಆಳ, ಅಗಲ ಮತ್ತು ಎಲ್ಲ ವೈಜ್ಞಾನಿಕತೆ ಅಲ್ಲಿ ಇರೋದ್ರಿಂದ ಆನೆಗಳು ಇವತ್ತು ಕೂಡ ಬರ್ತಾ ಇಲ್ಲ. ಆದರೆ ಬೇರೆ ಕಂದಕದಿಂದ ಯಾಕೆ ಆನೆ ಬರ್ತಾ ಇದೆ, ಅಲ್ಲಿ ವೈಜ್ಞಾನಿಕವಾಗಿ ನಿರ್ಮಾಣ ಆಗಿಲ್ಲ ಅಂತ ಹೇಳ್ತಕ್ಕಂಥ ಒಂದು ವಿಚಾರವನ್ನು ಗಮನಕ್ಕೆ ತಂದಿದ್ದೇನೆ. ಮತ್ತು ಇಲ್ಲಿ ಏನಿದೆ ಪ್ರಸ್ತಾವನೆಗಳು ಹೋಗ್ತದೆ, ಕಂದಕಗಳನ್ನು ಸರಿಯಾಗಿ ನಿಭಾಯಿಸ್ತಕ್ಕಂಥದ್ದಂದರೆ ಅದನ್ನು ಕಂದಕಗಳನ್ನು ನಾವು ಆನೆಗಳು ಬರದೇ ಇರತಕ್ಕಂಥ ರೀತಿಯಲ್ಲಿ ಪ್ರತಿ ವರ್ಷ ಅದನ್ನು ಸರಿಪಡಿಸ್ತಕ್ಕಂಥದ್ದು ವಿಚಾರ. ಅದಕ್ಕೆ ಹಣವನ್ನು ಏನು ಪ್ರತಿ ವರ್ಷ ಸರ್ಕಾರ ಬಿಡುಗಡೆ ಮಾಡ್ತದೆ. ಮತ್ತು ಕಂದಕಗಳನ್ನ ಮೇಲ್ದರ್ಜೆಗೆ ತರಬೇಕು ಅಂತ ಹೇಳ್ತಕ್ಕಂಥದ್ದು ವಿಚಾರದಲ್ಲೂ ಕೂಡ ಆಗ್ತಾ ಇದೆ. ರೈಲ್ವೆ ಹಳಿಯ ಬೇಲಿಗಳಿಗೂ ಕೂಡ ಆಗ್ತಾ ಇದೆ. ಮತ್ತು ವಿದ್ಯುತ್ ಶಕ್ತಿ ಅಳವಡಿಸಿದಂತಹ ತಂತಿ ಬೇಲಿಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಅದರ ನಿರ್ವಹಣೆಗೆ ಹಣ ಬಿಡುಗಡೆ ಆಗ್ತಾ ಇದೆ. ಆದರೆ ಅದು ಸರಿಯಾಗಿ ನಿರ್ವಹಣೆ ಆಗ್ತಾ ಇಲ್ಲ ಅಂತ ಹೇಳ್ತಕ್ಕಂಥದ್ದು, ಕಾಮಗಾರಿಗಳು ಸರಿಯಾಗಿ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಜನರಲ್ಲಿ ತೀವ್ರ ಅಸಮಾಧಾನ ಇದೆ. ಇದು 10-20 ವರ್ಷದಿಂದ ನಡೀತಾ ಇದೆ. ಇದಕ್ಕೆ ಸರಿಯಾದಂಥ ರೀತಿಯಲ್ಲಿ ಈಗ ಉದಾಹರಣೆಗೆ ನೀರು ಏನು ನೀರಿನ ವ್ಯವಸ್ಥೆ ಇದೆ, ಹೊಂಡಗಳೇನಿದೆ ಕಾಡಿನೊಳಗೆ, ಅದರ ಹೂಳು ಎತ್ತೋದು ಅಂತ ಹೇಳ್ತಕ್ಕಂಥದ್ದು ಪ್ರತಿ ವರ್ಷ ಹಣ ಬಿಡುಗಡೆ ಆಗ್ತಾ ಇದೆ. ಅಥವಾ ಈ ಏನು ಈ ಬೇಸಿಗೆ ಸಮಯದಲ್ಲಿ ಏನು ಕಾಡಿಗೆ ಬೆಂಕಿ ಬೀಳ್ತದೆ, ಅದನ್ನು ನಿರ್ವಹಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಅದರ ಏನು ಮುನ್ಸೂಚನೆಗಳಿದೆ, ಆ ಸಂದರ್ಭದಲ್ಲಿ ಸರಿಯಾದ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಹಣಗಳು ಬಿಡುಗಡೆ ಆಗ್ತಾ ಇದೆ. ಇದೆಲ್ಲ ಸರಿಯಾಗಿ ಕೆಲಸ ಆಗ್ತಾ ಇದೆಯಾ? ಇದನ್ನು ಕೇಳುವಂಥವ್ರು ಯಾರು, ಯಾವ ವ್ಯವಸ್ಥೆ ಇದೆ ಸರ್ಕಾರದೊಳಗೆ ಅಂತಕ್ಕಂಥ ಒಂದು ಗಂಭೀರ ಪ್ರಶ್ನೆಯನ್ನು ಇಟ್ಟಿದ್ದೇನೆ. ಯಾಕೆಂದರೆ ಕಾಮಗಾರಿಗಳು ಏನಿದೆ ಅದಕ್ಕೆಲ್ಲ ಖಂಡಿತವಾಗಲೂ ಅರಣ್ಯ ಇಲಾಖೆಯಿಂದ ಅಥವಾ ವನ್ಯಜೀವಿ ಮಂಡಳಿಯಿಂದ ಅದನ್ನು ಹೋಗಿ ಖುದ್ದಾಗಿ ನೋಡಿ ಆ ಕೆಲಸ ಮಾಡಿದಾರಾ, ಆ ಕೆಲಸ ಮಾಡಲಿಲ್ವಾ ಅಂತಕ್ಕಂಥದ್ದನ್ನು ದಯವಿಟ್ಟು ನೋಡಬೇಕು. ಯಾಕಂದರೆ ಇದರಲ್ಲಿ ನಾವು ಹಿಂದೆ ಬಿದ್ದರೆ ಆನೆಗಳು, ಹುಲಿಗಳು ಏನು ಹೊರಗಡೆ ಬರ್ತಾ ಇದೆ, ಇದರಿಂದ ಆ ಅರಣ್ಯ ಪ್ರದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬರ ಜೀವ ಅಪಾಯದಲ್ಲಿದೆ, ಅವರು ಕರ್ಫ್ಯೂ ವಾತಾವರಣದಲ್ಲಿದೆ. ಇದು ತುಂಬ ಗಂಭೀರವಾದಂಥ ವಿಚಾರ ಅಂತಕ್ಕಂಥ ವಿಚಾರವನ್ನು ಕೂಡ ಅಲ್ಲಿ ಮಂಡನೆ ಮಾಡಿದ್ದೇನೆ. ಮತ್ತು ಇಂತಹ ವಿಚಾರ ಏನಿದೆ ವನ್ಯಜೀವಿ ಮತ್ತು ಮಾನವನ ಸಂಘರ್ಷದಲ್ಲಿ ಜನರಿಗೆ ವಿಶ್ವಾಸ ಬರ್ತಕ್ಕಂಥ ನಿಟ್ಟಿನಲ್ಲಿ ಕೆಲವು ಕ್ರಮಗಳನ್ನು ತುರ್ತಾಗಿ ನೀವು ಕೈಗೊಳ್ಳದೇ ಇದ್ದರೆ ಖಂಡಿತವಾಗಲೂ ಜನಕ್ಕೆ ಇವತ್ತೇನು ಜನ ಭ್ರಮನಿರಸನದಲ್ಲಿದ್ದಾರೆ ಅವರಿಗೆ ಖಂಡಿತ ನಮ್ಮ ಮೇಲೆ ವಿಶ್ವಾಸ ಬರೋದಿಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳಿದ್ದಾನೆ. ಇದೆಲ್ಲ ವಿಚಾರಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ತುಂಬ ತಾಳ್ಮೆಯಿಂದ ಆಲಿಸೋದು ಮಾತ್ರ ಅಲ್ಲದೆ ತುಂಬ ಗಂಭೀರವಾಗಿ ಅದನ್ನು ಪರಿಗಣಿಸಿ ಅರಣ್ಯ ಮಂತ್ರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಮತ್ತು ಅಧಿಕಾರಿಗಳಿಗೆ ಸರಿಯಾದಂಥ ಕ್ರಮಗಳು ತಗೊಳ್ಬೇಕು ಅಂತ ಹೇಳ್ತಕ್ಕಂಥ ಒಂದು ನಿರ್ದೇಶನವನ್ನು ಕೂಡ ಅವರು ಕೊಟ್ಟಿದ್ದಾರೆ.
ಸರ್, ಮುಖ್ಯಮಂತ್ರಿಗಳ ಮತ್ತು ಅರಣ್ಯ ಮಂತ್ರಿಗಳ ಸಭೆ ನಿಮಗೇನಾದ್ರು ತೃಪ್ತಿದಾಯಕವಾಗಿದೆ ಸರ್? ಕೊಡಗು ಜಿಲ್ಲೆಯಿಂದ ಅಧಿಕಾರಿಗಳು ಸರಿಯಾದ ನಿಟ್ಟಿನಲ್ಲಿ ಕ್ರಮಕ್ಕೆ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದ್ದು ತಾವೇನಾದ್ರು ಹತ್ರದಿಂದ ನೋಡಿದರೆ ಸರ್, ಒಟ್ಟಾಗಿ ತೃಪ್ತಿ ತಂದಿದೆಯಾ ನಿಮಗೆ?
ಈಗ ನೋಡಿ, ವರದಿ ಸಲ್ಲಿಸಿರುವಂಥದ್ದು ಎಲ್ಲ ನನ್ನ ಹತ್ರ ಇದೆ. ಮತ್ತು ಏನು ಮುಂದೆ ಕ್ರಮ ಆಗಬೇಕು ಅಂತಕ್ಕಂಥ ವಿಚಾರಗಳನ್ನು ಕೂಡ ಅವ್ರೇನು ಹೇಳಿದ್ದಾರೆ ಅದೆಲ್ಲ ಕೂಡ ನನ್ನ ಹತ್ರ ಮಾಹಿತಿ ಇದೆ. ಇಲ್ಲೆಲ್ಲ ಎಲ್ಲ ಮಾಹಿತಿಗಳಿದೆ. ಆದರೆ ಮುಂದೆ ಏನು ಕೆಲಸ ಆಗಬೇಕು, ಅದಕ್ಕೆ ಏನು ಎಷ್ಟು ನಮಗೆ ಸಂಪನ್ಮೂಲಗಳು ಬೇಕಾಗ್ತದಂತಕ್ಕಂಥ ಒಂದು ವಿಚಾರವನ್ನು ಮಂಡನೆ ಮಾಡಿದ್ದಾರೆ. ಅದು ಕೂಡ ನನಗೆ ಮಾಹಿತಿ ಇದೆ. ಆದರೆ ನೀವಿಲ್ಲಿ ನನ್ನ ಕೇಳಿದಂಥ ಪ್ರಶ್ನೆ ನನಗೆ ತೃಪ್ತಿ ತಂದಿದೆಯಾ ಅಂತ ಹೇಳ್ತಕ್ಕಂಥದ್ದು. ನೋಡಿ, ಸುಮಾರು 25 ವರ್ಷ ನಾನು ಈ ವನ್ಯಜೀವಿ ಮತ್ತು ಮಾನವನ ಸಂಘರ್ಷದಲ್ಲಿ ಅಮೂಲ್ಯವಾದ ಜೀವವನ್ನು ಕಳ್ಕೊಂಡಂಥ ಆ ನೊಂದ ಕುಟುಂಬಗಳ ಜೊತೆ ಇದ್ದೇನೆ, ಅಥವಾ ಅಂಗವೈಫಲ್ಯತೆಗಳಾದಂಥ ಕುಟುಂಬಗಳ ಜೊತೆ, ಅಥವಾ ಹಸು ಕಳ್ಕೊಂಡು ಏನು ಅವರ ಜೀವನೋಪಾಯವನ್ನೇ ಅವರು ಏನು ಆ ಹಸುವಿನ ಸುತ್ತ ಇತ್ತು ಅದನ್ನು ಕಳ್ಕೊಂಡು ಅನಾಥರಾಗಿರುವಂಥವ್ರು, ಬೆಳೆಯನ್ನು ಕಳ್ಕೊಂಡು ಆತ್ಮಹತ್ಯೆಗೆ ಶರಣಾದಂಥವ್ರು, ಇಂಥವ್ರ ಜೊತೆಯೆಲ್ಲ ನಾನು ಕಷ್ಟಪಟ್ಕೊಂಡು ನಾನು ಅವ್ರ ಜೊತೆ ಹೋರಾಟ ಮಾಡ್ಕೊಂಡು ಬಂದಿರೋದ್ರಿಂದ ಇವತ್ತು ನಮಗೆ ಅದನ್ನು ಸರಿಪಡಿಸ್ತಕ್ಕಂತಹ ಒಂದು ಅಧಿಕಾರ ಸಿಕ್ಕಿರೋದ್ರಿಂದ, ನಮಗೊಬ್ಬ ಅತ್ಯುತ್ತಮ ಶಾಸಕ, ಒಬ್ಬ ಭೂಮಿ ತೂಕದ ಒಂದು ದಣಿವರಿಯದ ಒಬ್ಬ ಶಾಸಕ ಸಿಕ್ಕಿರೋದ್ರಿಂದ ಅವರಿಗೆ ಇದಕ್ಕೆ ಒಂದು ವೈಜ್ಞಾನಿಕವಾದಂಥ ಪರಿಹಾರ ಕಂಡುಹಿಡ್ಕೊಳ್ಬೇಕು ಅಂತೇಳಿ ಎಸ್ ಪೊನ್ನಣ್ಣನವರಲ್ಲಿ ಇಚ್ಛಾಶಕ್ತಿ ಇರೋದ್ರಿಂದ, ಮತ್ತು ಅವರು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಕೂಡ ಆಗಿರೋದ್ರಿಂದ, ನಮ್ಮದೇ ಸರ್ಕಾರ ಇರೋದ್ರಿಂದ ನನಗೆ ಏನು ದೊಡ್ಡ ಪ್ರಮಾಣದ ತೃಪ್ತಿ ಅಂತ ಹೇಳಿದರೆ ಸರಿಯಾದಂಥ ರೀತಿಯಲ್ಲಿ ನಾವು ಹೆಜ್ಜೆ ಇಡ್ತೀವಿ ಅಂತ ಹೇಳ್ತಕ್ಕಂಥದ್ದು, ಮತ್ತು ಇದಕ್ಕೊಂದು ಕನಿಷ್ಠ ಪಕ್ಷ 2-3 ವರ್ಷ ಆದರೂ ಬೇಕಾಗಂತ ಹೇಳ್ತಕ್ಕಂಥದ್ದು. ಆದರೆ ನನಗೆ ಯಾವುದು ತೃಪ್ತಿ ತಂದಿಲ್ಲ ಅಂತ ಹೇಳಿದರೆ ಕೆಲವೊಂದು ತಕ್ಷಣ ತಗೊಳ್ಬೇಕಾದಂಥ ಕ್ರಮಗಳೇನಿದೆ, ಇವತ್ತೇನು ಆ ಆನೆಗಳನ್ನು 200 ಆನೆಗಳೇನಿದೆ ಅದನ್ನು ಒಂದು ಜಾಗವನ್ನು ಗುರುತಿಸಿ ಅದನ್ನು ವೈಜ್ಞಾನಿಕವಾಗಿ ಅದನ್ನು ಹಿಡಿದು ಅದನ್ನು ಪುನರ್ವಸತಿ ಮಾಡ್ತಕ್ಕಂಥದ್ದು, ಈ ಕಾರಿಡಾರ್ಗಳನ್ನ ಓಪನ್ ಮಾಡ್ತಕ್ಕಂಥದ್ದು, ಮತ್ತು ಹುಲಿಗಳ ವಿಚಾರದಲ್ಲಿ ನೋಡಿ, ಹುಲಿ ಸುಮಾರು 15 ವರ್ಷ ಬದುಕ್ತಕ್ಕಂಥದ್ದು, 7-8 ವರ್ಷ ವಯಸ್ಸಾದಂಥ ಹುಲಿಗಳಿಗೆ ತಂತ್ರಜ್ಞಾನವನ್ನು ಬಳಸಿ ರೇಡಿಯೋ ಕಾಲರ್ ಮಾಡಿ ಅದರ ಚಲನವಲನವನ್ನು ತಂತ್ರಜ್ಞಾನವನ್ನು ಬಳಸಿ ಗುರುತಿಸ್ತಕ್ಕಂಥ ವಿಚಾರಗಳು ಇಂಥದ್ದೆಲ್ಲ, ಮತ್ತು ಕಾರಿಡಾರ್ಗಳನ್ನ ಓಪನ್ ಮಾಡ್ತಕ್ಕಂಥ ವಿಚಾರಗಳು, ಇದನ್ನು ನಾವು ತಕ್ಷಣ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು. ಅದನ್ನು ತಕ್ಷಣ ಮಾಡಿದ್ರೇ ನನಗೆ ತೃಪ್ತಿ ಸಿಗ್ತಕ್ಕಂಥದ್ದು. ಆದ್ದರಿಂದ ಅದು ಇಂಥ ಕೆಲಸಗಳು ಮುಖ್ಯಮಂತ್ರಿಗಳು ಗಂಭೀರವಾಗಿ ತಗೊಂಡಿದ್ದಾರೆ. ಇದು ಮುಂದಕ್ಕೆ ಆಗ್ತದೆ ಅಂತಕ್ಕಂಥ ಒಂದು ನಂಬಿಕೆ ಕೂಡ ನನಗಿದೆ.
ವೀಕ್ಷಕರೇ, ಸಂಕೇತ್ ಪೂವಯ್ಯನವರು ವನ್ಯಜೀವಿ ಮಂಡಳಿಯ ಸದಸ್ಯರು, ಮುಖ್ಯಮಂತ್ರಿ ಹಾಗೂ ಅರಣ್ಯ ಮಂತ್ರಿಯೊಂದಿಗೆ ಸುದೀರ್ಘವಾದಂಥ ಚರ್ಚೆಯಲ್ಲಿ ಭಾಗವಹಿಸಿ ಈ ಭಾಗದ ಸಮಸ್ಯೆಗಳಿಗೆ ಒಂದಷ್ಟು ಪರಿಹಾರ ಸಿಕ್ಕುವಂಥ ಪ್ರಾಮಾಣಿಕ ಪ್ರಯತ್ನ ಅವ್ರ ಕಡೆಯಿಂದ ಆಗಿದೆ. ಕೊಡಗು ಧ್ವನಿಯೊಂದಿಗೆ ಹಲವು ವಿಚಾರಗಳನ್ನು ಹಂಚಿಕೊಂಡಂಥ ಸಂಕೇತ್ ಪೂವಯ್ಯನವರಿಗೆ ಅನಂತ ಅನಂತ ಧನ್ಯವಾದ.
ನಮಸ್ಕಾರ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.